Hi hello friends, Sanchari ನ್ಯೂಸ್ಗೆ ಸ್ವಾಗತ. B M T C conductor ನೇಮಕಾತಿಯ ಒನ್ ಇಷ್ಟು ಒನ್ ಸಂಭವನೀಯ cut off ಲಿಸ್ಟ್ನ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡೋಕ್ಕೆ ಇಷ್ಟಪಡುತ್ತೇನೆ. ನನ್ನ ಕಮೆಂಟ್ ಬಾಕ್ಸಲ್ಲಿ ಹೆಚ್ಚಿನದಾಗಿ ಅಭ್ಯರ್ಥಿಗಳು ಸರ್ ಕಟ್ ಆಫ್ ಬಗ್ಗೆ ವಿವರಣೆ ನೀಡಿ ಎಂದು ಮಾಹಿತಿಯನ್ನು ಕೇಳುತ್ತಿದ್ದರು. ಆ ಮಾಹಿತಿ ಆಧಾರದ ಮೇಲೆ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕೆಲವೊಂದು ಗೂಗಲ್ ಡ್ರೈವ್ ಮುಖಾಂತರ ಮಾಹಿತಿಯನ್ನು ಸಂಗ್ರಹಿಸ್ ಸಂಗ್ರಹಿಸಿ ಅದರ ಆಧಾರದ ಮೇಲೆ ಹಾಗೂ ಈಗ ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆದಿದೆ, ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೆರಡು ಜನ ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ ಮಹಿಳಾ ಅಭ್ಯರ್ಥಿಗಳು ಏಳ್ನೂರ ಐವತ್ತೈದು ಹುದ್ದೆಗಳಿದ್ದು, ಆ ಏಳ್ನೂರ ಐವತ್ತೈದು ಹುದ್ದೆಗಳಲ್ಲಿ ನಾನ್ನೂರ ನಲವತ್ತ್ಮೂರು ಹುದ್ದೆಗಳು ನಾನ್ನೂರ ನಲವತ್ತ್ಮೂರು ಹುದ್ದೆಗಳಿಗೆ ಅಂದರೆ ನಾನ್ನೂರ ನಲವತ್ತ್ಮೂರು ಜನ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸೆಲೆಕ್ಟ್ ಆಗಿದ್ದರು. ಈ ನಾನ್ನೂರ ನಲವತ್ತ್ಮೂರು ಜನದಲ್ಲಿ ನನಗೆ ಬಂದ ಮಾಹಿತಿ ಪ್ರಕಾರ ಇನ್ನೂರು ಜನ ಮಹಿಳಾ ಅಭ್ಯರ್ಥಿಗಳು ಫೇಲ್ ಆಗಿದ್ದಾರೆ. ಅಂದರೆ ನಾನ್ನೂರ ನಲವತ್ತ ಮೂರು ಜನದಲ್ಲಿ ಇನ್ನೂರಕ್ಕಿಂತ ಹೆಚ್ಚಿನ ಮಹಿಳಾ ಅಭ್ಯರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ ಫೇಲ್ ಆಗಿದ್ದಾರೆ. ಅಂದರೆ ನನಗೆ ಬಂದ ಮಾಹಿತಿ ಪ್ರಕಾರ ನೂರ ನೂರೈವತ್ತರಿಂದ ಇನ್ನೂರು ಜನ ಮಾತ್ರ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಪಾಸಾಗಿದ್ದು, ಉಳಿದವರು ಕೆಲವರು ಕಂಡಕ್ಟರ್ ಹುದ್ದೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬಂದಿಲ್ಲ ಹಾಗೂ ಹೈಟ್ನಲ್ಲಿ ಫೇಲ್ ಆಗಿದ್ದು ಇನ್ನೂರು ಜನ ಮಾತ್ರ ಉಳಿದಿದ್ದಾರೆ. ಇನ್ನೂರು ಜನ ಮಹಿಳಾ ಅಭ್ಯರ್ಥಿಗಳು ಮಾತ್ರ ಉಳಿದಿದ್ದು, ಹೆಚ್ಚು ಕಡಿಮೆ ಐನೂರು ಜನ ಅಭ್ಯರ್ಥಿಗಳಿಗೆ ಅವಕಾಶ ಸಿಗುತ್ತದೆ. ಈ ಮಹಿಳಾ ಅಭ್ಯರ್ಥಿಗಳ ಕೆಟಗರಿಯ ಆಧಾರದ ಮೇಲೆ ಇವರ ಜಾಬನ್ನು ಪುರುಷ ಅಭ್ಯರ್ಥಿಗೆ ಕೊಡಲಾಗುವುದು ಎಂಬ ಮಾಹಿತಿ ಬಂದಿದೆ. ಈ ಮಾಹಿತಿಯನ್ನು ಆಧರಿಸಿ ಹಾಗೂ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೆರಡು ಜನದಲ್ಲಿ ಹೆಚ್ಚು ಕಡಿಮೆ ಏಳ್ನೂರು ಜನ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಫೇಲ್ ಅಥವಾ ಹೋಗಿಲ್ಲ, ಅಂದರೆ ನಾಲ್ಕು ಸಾವಿರ ಜನಕ್ಕೆ ಫೈಟ್ ಇದೆ ಎಂಬ ಮಾಹಿತಿ ಬಂದಿದೆ. ಈ ನಾಲ್ಕು ಸಾವಿರ ಜನದ ಆಧಾರದ ಮೇಲೆ ಹಾಗೂ ಎಚ್ ಕೆನಲ್ಲಿ ನೂರೈವತ್ತು ಜನ ಸೆಲೆಕ್ಷನ್ ಆಗಿದ್ದು, ಈ ನೂರೈವತ್ತು ಜನರು ಜನರಲ್ ಮೆರಿಟ್ ಅಭ್ಯರ್ಥಿಗಳಾಗಿದ್ದು, ಈ ನೂರೈವತ್ತು ಜನ ಪ್ಲಸ್ ಇದು ಏಳ್ನೂರು ಜನ ಹಾಗೂ ಯೋಜನಾ ನಿರಾಶ್ರಿತರು ಹಾಗೂ ಎಕ್ಸ್ ಆರ್ಮಿ ಹಾಗೂ ಮಹಿಳೆಯರು ಇವೆಲ್ಲವನ್ನು ಕೌಂಟ್ ಮಾಡಿ ಇದರ ಆಧಾರದ ಮೇಲೆ ಕಟ್ ಆಫನ್ನು ರಚಿಸಲಾಗಿದೆ. ಇವೆಲ್ಲ ಜಾಬ್ಗಳು ಆ್ಯಡ್ ಆದರೆ ಕೊನೆಯ cut off ಈ ರೀತಿ ಇರುತ್ತದೆ. ಆ ಕಟ್ ಆಫ್ನ ವಿವರಣೆಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈಗ ಮಹಿಳಾ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತೈದು ಜನ ಕಾಲ್ಫಾರ್ಮ್ ಮಾಡಲಾಗಿತ್ತು. ಅದರಲ್ಲಿ ಇನ್ನೂರು ಜನ ಮಾತ್ರ ಎಲಿಜಿಬಲ್ ಆಗಿದ್ದಾರೆ. ಇನ್ನು ಇನ್ನು ಐನೂರಕ್ಕಿಂತ ಹೆಚ್ಚಿನ ಹುದ್ದೆಗಳು ಪುರುಷ ಅಭ್ಯರ್ಥಿಗೆ ಆ್ಯಡ್ ಮಾಡಲಾಗುವುದು ಎಂಬ ಮಾಹಿತಿ ಬಂದಿದೆ. ಎರಡು ಸಾವಿರದ ಇನ್ನೂರ ಎಂಬತ್ತಾರು ಜನರಲ್ಲಿ ಕೊನೆಯ cut off ವಿವರಣೆಯನ್ನು ಈ ಕೆಳಗಿನಂತೆ ನೀಡಲಾಗುತ್ತದೆ. ಪರಿಶಿಷ್ಟ ಪಂಗಡ ಸಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿಯಲ್ಲಿ ಮುನ್ನೂರ ಎಂಬತ್ತೆಂಟು ಹುದ್ದೆಗಳಿದ್ದು, ಆ ಮುನ್ನೂರ ಎಂಬತ್ತೆಂಟು ಹುದ್ದೆಗಳಲ್ಲಿ ಯಾವೆಲ್ಲ ಅಭ್ಯರ್ಥಿಗಳು ತರ್ಟಿ ನೈನ್ ಪ್ಲಸ್ ಮಾಡಿರುತ್ತಾರೋ ಅವರೆಲ್ಲರಿಗೂ ಕೂಡ ಜಾಬ್ ಸಿಗುವ ಸಾಧ್ಯತೆ ಹೆಚ್ಚಿದೆ. ಹಾಗೂ ಪರಿಶಿಷ್ಟ ಪಂಗಡಕ್ಕೆ ನೂರ ಅರವತ್ತೊಂದು ಹುದ್ದೆಗಳಿದ್ದು, ಈ ನೂರ ಅರವತ್ತೊಂದು ಹುದ್ದೆಗಳಲ್ಲಿ ಈ ತೃತೀಯ ಲಿಂಗ ಹಾಗೂ ಮಾಜಿ ಸೈನಿಕರು ಹಾಗೂ ಉಳಿದ ಮಹಿಳಾ ಅಭ್ಯರ್ಥಿಗಳ ಎಲ್ಲ ಆ್ಯಡ್ ಮಾಡಿ ಪರಿಶಿಷ್ಟ ಪಂಗಡಕ್ಕೂ ಕೂಡ ತರ್ಟಿ ಏಯ್ಟ್ ಪ್ಲಸ್ ಬಂದರೆ ಸಾಧ್ಯತೆಗಳು ಸಿಗುವುದು ಹೆಚ್ಚಿದೆ. ಹಾಗೂ ಪ್ರವರ್ಗ ಒಂದು ಪ್ರವರ್ಗ ಒಂದಕ್ಕೆ ತೊಂಬತ್ತೆರಡು ಹುದ್ದೆಗಳಿದ್ದು, ಇದಕ್ಕೂ ಸ್ವಲ್ಪ ಕಾಂಪಿಟೇಷನ್ ಇರುವ ಕಾರಣ ಫಾರ್ಟಿ ತ್ರೀ ಪ್ಲಸ್ ಯಾವೆಲ್ಲ ಅಭ್ಯರ್ಥಿಗಳು ಪಡೆದಿರ್ತಾರೋ ಅವರಿಗೂ ಸಿಗುವ ಸಾಧ್ಯತೆ ಹೆಚ್ಚಿದೆ. ಹಾಗೂ ಟು ಎ ಅಭ್ಯರ್ಥಿಗಳು ಟು ಎ ಅಭ್ಯರ್ಥಿಗಳಲ್ಲೂ ಕೂಡ ಹೆಚ್ಚಿನ ಕಾಂಪಿಟೇಷನ್ ಇರುವ ಕಾರಣ ಟು ಎ ಅಭ್ಯರ್ಥಿಗಳಲ್ಲಿ ಮುನ್ನೂರ ನಲವತ್ತ್ಮೂರು ಪೋಸ್ಟ್ಗಳಿದ್ದು, ಮಹಿಳಾ ಅಭ್ಯರ್ಥಿಗಳು ಹಾಗೂ ಮಾಜಿ ಸೈನಿಕರು ಎಲ್ಲ ಆ್ಯಡ್ ಮಾಡಿ ಪೋಸ್ಟ್ ಸಿಕ್ಸ್ ಹಂಡ್ರೆಡ್ ಮೇಲೆ ಸಮಥಿಂಗ್ ಆಗುವ ಕಾರಣ ಟು ಎ ಅಭ್ಯರ್ಥಿಗಳಿಗೆ ಫಾರ್ಟಿ ಫೈವ್ ಫೈವ್ ಪ್ಲಸ್ ಯಾವೆಲ್ಲ ಅಭ್ಯರ್ಥಿಗಳು ಪಡೆದಿರುತ್ತಾರೋ ಅವೆಲ್ಲ ಅಭ್ಯರ್ಥಿಗಳಿಗೆ ಸಿಗುವ ಸಾಧ್ಯತೆ ಹೆಚ್ಚಿದೆ. ಹಾಗೂ ಟು ಬಿ ಅಭ್ಯರ್ಥಿಗಳಿಗೆ ಸರ್ ಟು ಎನಲ್ಲಿ ಫಾರ್ಟಿ ಫೈ ಹೇಳಿದ್ದೀನಲ್ವ, ಫಾರ್ಟಿ ಫೋರ್ ಫಾರ್ಟಿ ತ್ರೀ ಇದ್ದರೂ ಕೂಡ ಸಿಗುವ ಸಾಧ್ಯತೆ ಇದೆ, but safe score forty five sir. ಹಾಗೂ ಟು ಬಿ ಅಭ್ಯರ್ಥಿಗಳಿಗೆ ನೈಂಟಿ ಒನ್ ಪೋಸ್ಟ್ ಇದ್ದು, ಟು ಬಿ ಅಭ್ಯರ್ಥಿಗಳು ಕಾಂಪಿಟೇಷನ್ ಕಡಿಮೆ ಇರುವ ಕಾರಣ ಮೂವತ್ತೆಂಟು ಅಥವಾ ಅದಕ್ಕಿಂತ ಹೆಚ್ಚಿಗೆ ಪಡೆದಿರುವ ಅಭ್ಯರ್ಥಿಗಳಿಗೆ ಹೆಚ್ಚು ಸಾಧ್ಯತೆ ಇದೆ. ಹಾಗೂ ತ್ರೀ ಎ ಅಭ್ಯರ್ಥಿಗಳು ತೊಂಬತ್ತೊಂದು ಪೋಸ್ಟ್ ಇರುವ ಕಾರಣ ತ್ರೀ ಎ ಅಭ್ಯರ್ಥಿಗಳಲ್ಲೂ ಕೂಡ ಹೆಚ್ಚು ಕಾಂಪಿಟೇಷನ್ ಇದೆ. ಬಟ್ ತ್ರೀ ಎ ಅಭ್ಯರ್ಥಿಗಳಲ್ಲಿ ಕೂಡ ಫಾರ್ಟಿ ತ್ರೀ ಪ್ಲಸ್ ಯಾರು ಪಡೆದಿರುತ್ತಾರೋ ಆ ಅಭ್ಯರ್ಥಿಗಳಿಗೆ ಸಿಗುವ ಸಾಧ್ಯತೆ ಹೆಚ್ಚಿದೆ. ಹಾಗೂ ತ್ರೀ ಬಿ ಅಭ್ಯರ್ಥಿಗಳು ಫಾರ್ಟಿ ಫೋರ್ ಪ್ಲಸ್ ಯಾರು ಪಡೆದಿರುತ್ತಾರೋ ಅವರಿಗೆ ಸಿಗುವ ಸಾಧ್ಯತೆ ಹೆಚ್ಚಿದೆ.
ಹಾಗೂ ಸಾಮಾನ್ಯ ಅಭ್ಯರ್ಥಿಗಳು ಸಾಮಾನ್ಯ ಅಭ್ಯರ್ಥಿ forty nine forty nine plus ಯಾರು ಪಡೆದಿರುತ್ತಾರೋ ಸಾಮಾನ್ಯ ಅಭ್ಯರ್ಥಿಗಳಿಗೆ ಸಿಗುವ ಸಾಧ್ಯತೆ ಇದೆ. ಇನ್ನೂರ ಹನ್ನೆರಡು ಪೋಸ್ಟ್ ಸಾಮಾನ್ಯ ಅಭ್ಯರ್ಥಿಗಳಿಗೆ ಇದೆ. ಆ ಇನ್ನೂರು ಪ್ಲ ಹನ್ನೆರಡು ಪೋಸ್ಟ್ ಪೋಸ್ಟಿಗೆ ಫಾರ್ಟಿ ನೈನ್ ಪ್ಲಸ್ ಯಾರು ಪಡೆದಿರ್ತಾರೋ ಅವರು ಸಾಮಾನ್ಯ ಜನರಲ್ ಮೆರಿಟ್ ಅಭ್ಯರ್ಥಿಯಾಗಿ ಬರೋ ಬರುವ ಸಾಧ್ಯತೆ ಹೆಚ್ಚಿದೆ. ಹಾಗೆ ಈ ಮೇಲೆ ತಿಳಿಸಿದಂಥ ಕಟ್ ಆಫ್ ಅತ್ಯಂತ ನಿಖರತೆಯಿಂದ ಮಾಡಿರುವ ಕಟ್ ಆಫ್ ಆಗಿದ್ದು, ಇದಕ್ಕಿಂತಲೂ ಕಡಿಮೆ ಬ ಬರುವ ಸಾಧ್ಯತೆ ಬ ಸಾಧ್ಯತೆ ಬಾಧ್ಯತೆಗಳು ಹೆಚ್ಚಿದೆ. ಯಾಕೆಂತಂದರೆ ಎಚ್ ಕೆ ಭಾಗದಲ್ಲಿ ಇನ್ನೂರ ಹನ್ನೆರಡು ಜನ ಏನು ಕಾಂಪಿಟೇಷನ್ ಇತ್ತು, ಏನು ಇನ್ನೂರ ಹನ್ನೆರಡು ಜನ ಸೆಲೆಕ್ಷನ್ ಆಗಿದ್ದರು, ಆ ಇನ್ನೂರ ಹನ್ನೆರಡು ಜನದಲ್ಲಿ ಒನ್ ಸಿಕ್ಸ್ಟಿ ಒನ್ ಮೆಂಬರ್ಸ್ ಹೋಗಿರುವ ಕಾರಣ ಇನ್ನು ಉಳಿದಿರುವ ಫಿಫ್ಟಿ ಮೆಂಬರ್ಸ್ ಫಿಫ್ಟಿ ಮೆಂಬರ್ಸ್ ಇನ್ನೂ ಜಾಯಿನ್ ಆಗಿಲ್ಲ. ಈ ಇವರು ಜಾಯಿನ್ ಆಗಿಲ್ಲದ ಕಾರಣ ಅವರ ತರಬೇತಿಯನ್ನು ಹೊಸ ವರ್ಷದ ನಂತರ ಜನವರಿ ಒಂದನೇ ತಾರೀಕು ನಂತರ ಹಮ್ಮಿಕೊಳ್ಳಲಾಗುವುದು ಎಂಬ ಮಾಹಿತಿ ಬಂದಿದೆ. ಇದರಲ್ಲಿ ಕನಿಷ್ಠ ಪಕ್ಷ ಒಂದು ತರ್ಟಿ ಮೆಂಬರ್ಸ್ ಕೂಡ ಹೋಗುವ ಸಾಧ್ಯತೆ ಇಲ್ಲ. ಹಾಗೆ ಯಾರ್ಯಾರ್ದು ಇನ್ನೂ ಸ್ಕೋರ್ ಕಡಿಮೆಯಾಗಿದೆ, ಸೆಕೆಂಡ್ ಲಿಸ್ಟ್ ಬಿಡುವ ಸಾಧ್ಯತೆ ಹೆಚ್ಚಿದೆ. ಕಂಡಕ್ಟರ್ ಹುದ್ದೆಗೆ ಹೋಗುವ ಸಾಧ್ಯತೆ ತುಂಬ ಕಡಿಮೆ. ಏಕೆಂದರೆ police constable, C A R, D R, V A, C T I officer ಹಾಗೂ ನಿನ್ನೆ ತಾನೇ four nought two P S I selection list ಕೂಡ ಬಿಟ್ಟಿದ್ದಾರೆ. ಈ ಎಲ್ಲ ಎಕ್ಸಾಮ್ಗಳಲ್ಲೂ ಬರೆದಿರುವವರು ಕೂಡ ಕಂಡಕ್ಟರ್ನಲ್ಲಿ ಬರೆದಿದ್ದಾರೆ. ಹಾಗಾಗಿ ಇವರೆಲ್ಲರೂ ಅಲ್ಲೂ ಅಲ್ಲಿ ಹೋದರೆ ತುಂಬ ಕಡಿಮೆ ನಿಲ್ಲುವ ಸಾಧ್ಯತೆಗಳಿದೆ. ಯಾರೂ ಕೂಡ ಬ ಭಯ ಭಯಪಡುವ ಅವಶ್ಯಕತೆ ಇಲ್ಲ. ತರ್ಟಿ ಫೈವ್ ಪ್ಲಸ್ ಇರುವವರು ಕೂಡ, ಎಲ್ಲ ಕಟ್ಟೆ ಕೆಟಗರಿಯವರು ಕೂಡ ಪಿ ಡಿ ಪಿ ಹಾಗೂ ಬೇರೆ ಬೇರೆ ಏನು ರಿಸರ್ವೇಷನ್ನನ್ನು ಅಪ್ಲೈ ಮಾಡಿರುತ್ತಾರೆ.
ರಿಸರ್ವೇಷನ್
ಆದುದರಿಂದ ಎಲ್ಲರಿಗೂ ಜಾಬ್ ಸಿಗುವ ಸಾಧ್ಯತೆ ಹೆಚ್ಚಿದೆ. ಯಾರೂ ಕೂಡ ಭಯ ಪಡುವ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ cut off list one is to one cut off ಲಿಸ್ಟನ್ನು ಯಾವಾಗ ಬಿಡುತ್ತಾರೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಹಾಕುತ್ತಿರುವಿರಿ. ಹಾಗಾಗಿ ನಾವು ಬಿ ಎಮ್ ಟಿ ಸಿ ಕಚೇರಿಗೆ ಫೋನ್ ಮಾಡಿ ಕೇಳಿದಾಗ ಜನವರಿ ಹತ್ತರ ನಂತರ ಕಟ್ ಆಫ್ ಲಿಸ್ಟನ್ನು ಬಿಡುಗಡೆ ಮಾಡಲಾಗುವುದು ಎಂದು ಹೇಳಿರುತ್ತಾರೆ. ದಯಮಾಡಿ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಅಲ್ಲಿವರೆಗೂ ವೆಯ್ಟ್ ಮಾಡಿ. ಖಂಡಿತ ಎಲ್ಲರದು ಜಾಬ್ ಆಗುತ್ತೆ ಅಂತ ಹೇಳ್ತಾ, ಯಾರೂ ಕೂಡ ನಿರಾಶರಾಗಬೇಡಿ ಅಂತ ಹೇಳ್ತಾ, ಈ ಕಟ್ ಆಫ್ ಸಂಭವನೀಯ ಕಟ್ ಆಫ್ ಆಗಿದ್ದು ಇಷ್ಟಕ್ಕೆ ನಿಲ್ಲುತ್ತದೆ ಎಂದು ಯಾರೂ ಕೂಡ ಅನಲೈಸ್ ಮಾಡಲಾಗುವುದಿಲ್ಲ.
ಇದು.
ಸಂಭವನೀಯ ಕಟ್ ಆಫ್ ವಿಡಿಯೋ ಆಗಿದ್ದು, ಅಧಿಕೃತ ಮಾಹಿತಿಗಾಗಿ ಜನವರಿ ಹತ್ತು ಅಥವಾ ಹದಿನೈದರ ಹದಿನೈದರ ನಂತರ ಕಾಯಬೇಕೆಂದು ಹೇಳುತ್ತಾ, ಮುಂದಿನ ಬಿ ಎಮ್ ಟಿ ಸಿ ವಿಡಿಯೋಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye bye.